ಚಾವಡಿ ಈ ಸಿನಿಮಾದ ಬಗ್ಗೆ ಆ ಡೈರೆಕ್ಟರ್ ಅಂತ ಕೂಡ ಬರೋಡಿತ್ತು. ಇನಿ ಮಾತಾ ನಮ್ಮ ಪುತ್ತೂರು, ಕುಡ್ಲ ಮಾತಾಡಿಕಡ್ಲ ಫಿಲ್ಮ್ ರಿಲೀಸ್ ಆದ ಮಾತಾಡಿಕಡ್ಲ ಫುಲ್ ಹೌಸ್ಫುಲ್ ಆದೇ ಪ್ರದರ್ಶನ ನೆಟ್ಟು ఒక ಕೋಡ ಮುಳ್ಳೇರಿಯಲ್ಲ ಸ್ಟಾರ್ಟ್ ಮಾಡ್ತಾರೆ. ಅಂಚಾದ ಡೈರೆಕ್ಟರ್, ಹೀರೋ, ಹೀರೋಯಿನ್ ಅಂತ ಅಷ್ಟೇ ಬಿಸಿ ಇದ್ದಾರೆ. ಅಂಚಾದ ಅಸಿಸ್ಟೆಂಟ್ ಡೈರೆಕ್ಟರ್ ಬರ್ತಾರೆ. ಆರು ఒక ದಯಾಕರ್ ಸರ್ ಅಂದ್ರೆ ಆಯ್ತ ಬಗ್ಗೆ ಒಂದು ಪಾತ್ರ ಮಾತ್ರ ಸ್ವಾಗತ. ದುಂಬಾದ ನಮ್ಮ ಅಸಿಸ್ಟೆಂಟ್ ಆಗಿ ಕೀರ್ತನ್ ಪಾತ್ರ.
ಫಸ್ಟ್ ಆಫ್ ಆಲ್ ಮಾಂತ್ರಿಗಳ ನಮಸ್ಕಾರ. ಎನ್ನ ಪುದರ್ ಕೀರ್ತನ್ ಶೆಟ್ಟಿ ಸುಳ್ಯ. ಸುಳ್ಯದಾಗಲೇ ಕನಕ ಮಜಲ್ದೆ. ಈ ಒಂದು ಧರ್ಮಚಾವಡಿ ಚಿತ್ರಡ್ ಸಹ ನಿರ್ದೇಶಕ ಅದು ಕೆಲಸ ಮಾಡ್ತೊಂದುಲ್ಲೆ. ಇನಿ ಡೈರೆಕ್ಟರ್ ಬರೋಡಿತ್ತಂಡೆ, ಬಟ್ ಉಡುಪಿಡ್ಲ ಶೋ ಆವೊಂದುಂಡು, ಬೊಕ್ಕ ಮುಳ್ಳೇರಿಯಡ್ಲ ಶೋ ಆವೊಂದುಂಡು. ಅಂಚಾದ್ ಬರಿಯರಾಯ್ಜಿ. ಐಕ್ ಡೈರೆಕ್ಟರ್ ಪರವಾದ ಪಾತ್ರ ಉಂದುಲ್ಲೆ ಅತೆ. ಫಸ್ಟ್ ಆಫ್ ಆಲ್ ಅದು ಎಂಕ್ಲೆನ ಮೂವಿದ ಬಗ್ಗೆ ಪನೊಡಾಂಡ, ಧರ್ಮಚಾವಡಿ ಪನ್ಪುನವು ಕರ್ಮೋಷ ಧರ್ಮದೈವ ಒಂಜಿ ಮಲ್ಲ ಚಿತ್ರನ್ ತುಳುನಾಡಿಗೆ ಕೊರ್ದು ಸತತ ಒಂಜಿ 2 ತಿಂಗೊಳುರ್ದು ಮಿತ್ತ್ ಹೌಸ್ಫುಲ್ ಪ್ರದರ್ಶನ ತುಜುಪಾಯಿನಂಚಿನ ಒಂಜಿ ಡೈರೆಕ್ಟರ್ ಪುತ್ತೂರ್ದಾರ್ ನಿತಿನ್ ರೈ ಕುಕ್ವಲಿ, ನಮ್ಮ ಸುಭಾಷ್ ಚಂದ್ರ ಸರ್ ಮರ್ಮಯೆ. ಸೊ ಆರ್ನ ಕುಡೊಂಜಿ ಪ್ರಾಜೆಕ್ಟ್ ಧರ್ಮ ಚಾವಡಿ. ನೆಟ್ ಆಲ್ಮೋಸ್ಟ್ ಅಜಿಪ್ಪ ಜನ ಕಲಾವಿದರು ಉಲ್ಲೆರ್. ಅಜಿಪ್ಪ ಜನಟ್ 50 ಜನಲ ಪೊಸತ್ತೆ. ಖಾಲಿ 10 ಜನ ಮಾತ್ರ ನಿಕ್ಲೆಗ್ ಗೊತ್ತಿಪ್ಪುನ, ಪರಿಚಯ ಇಪ್ಪುನಂಚಿನ ಕಲಾವಿದರು ಇಪ್ಪುನೆ. ಹಾಗೆ ನೇರಂದೇ ನೆಕ್ಸ್ಟ್ ಮೆನ್ಷನ್ ಮನ್ಪುವೆ. ಐರ್ದುಂಬು ನಮ್ಮ ಮೂವಿದ ಒಂಜಿ ನಿರ್ಮಾಪಕರು ಪಂಡ ಪುತ್ತೂರ್ದ ಜಗದೀಶ್ ಅಮೀನ್ ಪುತ್ತೂರು, ಜಗದೀಶ್ ಅಮೀನ್ ನಡುಬೈಲೊಂದು. ಅಂಚನೆ ರವಿ ಸ್ನೇಹಿತ್ ಪನ್ಪುನಾರ್ ನಿರ್ಮಾಪಕರಾದ ನಮ್ಮ ಮೂವಿಗೆ ಬಂಡವಾಳನ ಪಾಡ್ದೆರ್. ಸೊ ಬುಕ್ಕ ಕಾರ್ಯಕಾರಿ ನಿರ್ಮಾಪಕರಾದ ಸರಿತಾ ಜಗದೀಶ್ ಅಮೀನ್ ಇಂಬೆರ್ಲ ಈ ಮೂವಿಡ್ ಒಂಜಿ ಬಂಡವಾಳ ಹೂಡಿಕೆಯನ್ನು ಮಂತುದೆರ್. ಅಂಚನೆ ನಮ್ಮ ಮೂವಿದ ಬಗ್ಗೆ ಪನೊಡಾಂಡ ಡಿಒಪಿ ಅದು ಪಂಡ ಸಿನಿಮಾಟೋಗ್ರಫಿ ಅರುಣ್ ರೈ ಪುತ್ತೂರು ಇಂಬೆರ್ ನಮ್ಮ ಮೂವಿದ ಸಿನಿಮಾಟೋಗ್ರಫಿ ಅದು ವರ್ಕ್ ಮಂತುದೆರ್. ಅಂಚನೆ ನಮ್ಮ ಮೂವಿದ ಒಂಜಿ ಹಿನ್ನೆಲೆ ಗಾಯನ ಅಥವಾ ಸಾಂಗ್ ಕಂಪೋಸಿಂಗ್ ಆದಿಪ್ಪು, ನಮಕ್ ಮಾತೆರ್ಲ ಗೊತ್ತಿಪ್ಪುನಂಚಿನ ಪಟ್ಲ ಸತೀಶ್ ಶೆಟ್ಟಿ ಇಂಬೆರ್ ನೆತ್ತ ಹಿನ್ನೆಲೆ ಗಾಯನ ಪಂತೆರ್. ಅಂಚನೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಪ್ರಶಾಂತ್ ಕೆ ಪಂಡದು ಬೇರೆ ನಮ್ಮ ಮೂವಿಗೆ ಮ್ಯೂಸಿಕ್ ಡೈರೆಕ್ಟರ್ ಮಂತುದೆರ್, ಪುತ್ತೂರ್ದಾರೆ. ಅಂಚನೆ ನಮ್ಮ ಮೂವಿದ ಎಡಿಟಿಂಗ್ ಶ್ರೀನಾಥ್ ಪಾವೂರು ಪನ್ಪುನಾರು ಮಂತುದೆರ್. ಸೊ ಮೈನ್ ದಾದ ಪಂಡ ನಮ್ಮ ಮೂವಿಡ್ ಆಲ್ಮೋಸ್ಟ್ ಕರ್ನಾಟಕ ಧರ್ಮದೇವಡಿ ಇತ್ತೆದ ಆ ಆರ್ಟಿಸ್ಟ್ ನಲ್ಲಿ ಕೆಲವು ಪೂರ. ಎಕ್ಸಾಂಪಲ್ ರಮೇಶ್ ರೈ ಕುಕ್ವಲ್ಲಿ ಆದಿಪ್ಪು, ಅಂಚನೆ ನಮ್ಮ ದೀಪಕ್ ರೈ ಪಾನಾಜಿ ಆದಿಪ್ಪು, ಮೈನ್ ಅದು ನಮ್ಮ ಸುರೇಶ್ ರೈ ಬೈಲಾಡಿ ಗುತ್ತುದಾರ್. ಇತ್ತೆ ಜೀ ಕನ್ನಡ ಸೀರಿಯಲ್ ಬರ್ಪುನ ಗಟ್ಟಿ ಮೇಳಡ್ ರಾಜಶೇಖರ್ ಪನ್ಪುನಂಚಿನ ಪಾತ್ರ ಮನ್ಪುನಾರ್ ಸುರೇಶ್ ರೈ ನಮ್ಮ ಒಂಜಿ ಮೂವಿ ಧರ್ಮಚಾವಡಿ ಮೂವಿ ಒಂಜಿ ಮುಖ್ಯ ಪಾತ್ರ ಮಲ್ತಿದ್ರು. ಸೊ ಅಂಚನೆ ಸುಂದರ್ ರೈ ಮಂದಾರ ಆದಿಪ್ಪು, ಮನೀಶ್ ಶೆಟ್ಟಿ ಸಿದ್ದಕಟ್ಟೆ ಆದಿಪ್ಪು, ಅಂಚನೆ ನಮ್ಮ ಊರ್ದಗ್ಲೆ ಆಯಿನಂಚಿನ ದಯಕರ ದಯಕರ ಆಳ್ವೆರ್ ಆದಿಪ್ಪು, ಅಂಚನೆ ನಮ್ಮ ಸುಭಾಷ್ ಚಂದ್ರ ಮಾಸ್ಟರ್ ಆದಿಪ್ಪು, ಮಾತೆಲ್ಲ ಅಂಚನೆ ಬಾಲಕೃಷ್ಣ ಸರ್ ಆದಿಪ್ಪು, ಮಾತೆರ್ಲ ಒಂಜಿ ಮುಖ್ಯ ಪಾತ್ರಡ್ ಅಭಿನಯ ಮಲ್ತುದೆರ್. ದಾಯಿ ಪಾತ್ರ ಪನೊಂದುಲ್ಲೆ ಪಂಡ, ಎನೆ ಕಡೆ ಪಂಡೆ 10 ಜನ ಮಾತ್ರ ಒಂಜಿ ನಿಕ್ಲೆಗ್ ಗೊತ್ತಿಪ್ಪುನಕ್ಲು. ಏರಿತೆ ರಮೇಶ್ ರೈ ಕುಕ್ವಲಿ, ದೀಪಕ್ ರೈ ಪಾನಾಜೆ, ಸುಂದರ್ ರೈ ಮಂದಾರ, ಸುರೇಶ್ ರೈ, ಆಲ್ಮೋಸ್ಟ್ ಪೂರ ನಮ್ಮ ಕುಡ್ಲರ್ದ್ ಸ್ಟಾರ್ಟ್ ಆನ ತುಳುನಾಡ್ದ ಮಾತೆರೆಗ್ಲ ಗೊತ್ತುಂಡು. ದಯಾನಂದ ರೈ ಬೆಟ್ಟಂಪಾಡಿ ಆರ್ಲ ಒಂಜಿ ನೆಟ್ ಮುಖ್ಯ ಪಾತ್ರಡ್ ಮಂತುದೆರ್. ಕರ್ಮಶ ಧರ್ಮ ದೈವದ ಮಂತಿತ್ತೆರ್. ಅಂಚನೆ ಪೆನ್ಸಿಲ್ ಬಾಕ್ಸ್ ಮನ್ಪುನಂಚಿನ ಮೂವಿದ ನಿರ್ಮಾಪಕೆರ್ ಆರ್ ದಯಾನಂದ ರೈ ಬೆಟ್ಟಂಪಾಡಿ. ಆರ್ಲ ನೆಟ್ ಒಂಜಿ ಮುಖ್ಯ ಪಾತ್ರಡ್ ಅಭಿನಯ ಮಲ್ತುದೆರ್. ಸೊ ಮುಡು ಪೂರೆರ್ಲ ತುಳುನಾಡ್ದ ಮಾತೆರೆಗ್ಲ ಗೊತ್ತಿಪ್ಪುನಕ್ಲು. ಅಂಚನೆ ನಮ್ಮ ಒಂಜಿ 50 ಜನ ಆರ್ಟಿಸ್ಟ್ ನಕ್ಲು ಪುತ್ತೂರ್ದಾಗ್ಲು, ಸುಳ್ಯದಾಗ್ಲು, ಅಂಚನೆ ಕುಡ್ಲದಾಗ್ಲು ಮಾತೆರ್ಲ ಉಲ್ಲೆರ್. ಮುಖ್ಯವಾದ ನಮ್ಮೆಟ್ ಹೀರೋ ಆದ್ ಮಂತನಾರ್ ಜಗದೀಶ್ ಅಮ್ಮೇರ್ನ ಮೆಗಿ ರವಿ ಸ್ನೇಹಿತ್ ಪಂಡುದು. ಅಂಚನೆ ಹೀರೋಯಿನ್ ಆದ್ ಫಸ್ಟ್ ಆರ್ ಒಂಜಿ ಪಂಡ ಬಿಗ್ ಸ್ಕ್ರೀನ್ ಬರೊಂದಿಪ್ಪುನೆ ಧನ್ಯ ಪೂಜಾರಿ ಪಂಡುದು ಪುತ್ತೂರ್ದಾರ್. ಅಂಚನೆ ಸೆಕೆಂಡ್ ಹೀರೋಯಿನ್ ನಿಶ್ಮಿತಾ ಶೆಟ್ಟಿ ಬೆಟ್ಟಂಪಾಡಿದಾರ್. ನಿಕ್ಲೆಗ್ ಇಡೀ ಮೂವಿಡ್ ತೂಂಡ ನಿಕ್ಲೆಗ್ ಒಂಜಿ ಲಾಸ್ಟ್ ಒಂಜಿ ಕ್ಯಾರೆಕ್ಟರ್ ಬರ್ಪುಂಡು, ಒಂಜಿ ನಾಗವಲ್ಲಿನ ಕ್ಯಾರೆಕ್ಟರ್. ಆ ಕ್ಯಾರೆಕ್ಟರ್ ಜೀವ ಕೊರ್ನಾರ್ ಪಂಡ ನೇಹ ಕೋಟ್ಯಾನ್ ಕುಡ್ಲ ಪಂಡುದು. ಸೊ ಆ ಕ್ಯಾರೆಕ್ಟರ್ ಇಡೀ ಮೂವಿನ ನಿಕ್ಲೆಗ್ ಲಾಸ್ಟ್ ಎಂಡ್ ಗಣಗ ಟರ್ನಿಂಗ್ ಪಾಯಿಂಟ್ ಆಪುಂಡು. ಸೊ ಅಂಚನೆ ನಮ್ಮ ಮೂವಿಡ್ 50 ಜನ ಹೊಸ ಕಲಾವಿದರು ಪುತ್ತೂರ್ದಾಗ್ಲು ಆಲ್ಮೋಸ್ಟ್ ಪುದರ್ ಪನ್ಯೆ. ಅಂಚನೆ ನಮ್ಮ ಬೊಕೊಂಜಿ ಏನ್ ಮೈನ್ ಮೆನ್ಷನ್ ಮನ್ಪುಡ ಏನದ ಪಂಡ ನಮ್ಮ ಮೂವಿದ ಡ್ಯಾನ್ಸ್ ಕೊರಿಯೋಗ್ರಫಿ ಮಂತನೆ ಮಂಜು ಸರ್ ಬೊಕ್ಕ ಆರ್ನೊಂಜಿ ಟೀಮ್ ನಮ್ಮ ಸುಳ್ಯದಾಗ್ಲು. ಎನೆ ಕಡೆ ಪಂಡೆ ಪಂಡ ಆಲ್ಮೋಸ್ಟ್ ನಮ್ಮ ಸುಳ್ಯದಾಗ್ಲುಲ್ಲ. ಸೊ ಎಂಕ್ಲು ಕೇಂಡೊಂದೇ ಇತ್ತೆ ದಾದನ ಒಂಜಿ ಹೊಸ ಪ್ರಯತ್ನ ಎಂಕ್ಲೆನ ಚಿತ್ರಡ್ ತೋಜಿಪಾದ್ ಕೊರ್ತ. ಅಂಚನೆ ನಿಕ್ಲೆಗ್ ನಿಕ್ಲೆನ ಒಂಜಿ ಮೀಡಿಯಾದಗ್ಲೆನ ಸಪೋರ್ಟ್ ಎಂಕ್ಲೆಗ್ ಮಲ್ಲ ಹೆಲ್ಪ್ ಆಪುಂಡು. ದಾಯೆ ಪಂಡ ಇತ್ತೆ ಪುತ್ತೂರುಡ್ಲಾತೆ ಕುಡ್ಲಡ್ಲಾತೆ ಎಂಕ್ಲೆಗ್ ಮೀಡಿಯಾದಗ್ಲು ಮಸ್ತ್ ಸಪೋರ್ಟ್ ಕೊರಿಯೆರ್. ಸೊ ಆ ಕಾರಣದಾದ್ ಮುರಣಿ ಶುಕ್ರವಾರ ರಿಲೀಸ್ ಆಯಿನ ಮೂವಿ ಪುತ್ತೂರುಡು ಅಂಚನೆ ಕುಡ್ಲಡ್ ಉಡುಪಿಡ್ ಇನಿ ಮುಟ್ಟಲ ಹೌಸ್ಫುಲ್ ಶೋನೆ ಪೋವೊಂದುಂಡು ಡೈಲಿ. ಇತ್ತೆ ಕೋಡೆಲ ಅಂಚನೆ ಕೆಲವುದಾಗ್ಲು ಟಿಕೆಟ್ ಇಜ್ಜಂದೆ ತಿರುಗುದು ಪೋವೊಂದುಲ್ಲೆರ್. ಸೊ ಉಂದೆಕ್ ಕಾರಣ ದಾದ ಪಂಡ ಒಂಜಿನೆದಾದ್ ನಮ್ಮ ಮೀಡಿಯಾದಗ್ಲೆನ ಸಪೋರ್ಟ್ ಆದಿಪ್ಪು. ಅಂಚನೆ ಸೆಕೆಂಡ್ ದಾಗ್ಲು ಅದು ಜನಕ್ಲು ಸ್ಟೋರಿ ಒಂಜಿ ಪತೊಂದೆರ್ ಪಂಡ ಸ್ಟೋರಿ ಬೇಸ್ಡ್ ಮೂವಿ. ಸೊ ದಯಮಲ್ತದ್ ನಿಕ್ಲೆನ ಮಾತೆರ್ನಲ ಸಹಕಾರ ಬೋಡು ಪಂದ್ ಎಂಕ್ಲು ಕೇನೊಂದುಲ್ಲ. ನನ್ನ ನೆತ್ತ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಮೂವಿ ಒಂಜಿ ಪ್ರಮುಖ ಪಾತ್ರ ಮಂತ್ನ ನಮಕ್ ಪೂರೆರೆಗ್ಲ ಗೊತ್ತಿಪ್ಪುನ ದಯಾಕರ ಅಂಕಲ್ ಕೊರಿಯರ್.
ಮಾತೆರೆಗ್ಲ ನಮಸ್ಕಾರ. ಸುಳ್ಯ ಪ್ರೆಸ್ ಕ್ಲಬ್ ಮುಖಾಂತರ ನಮ್ಮ ರಡ್ಡನೇ ಮೂವಿ ಎಂದು ಧರ್ಮ ಚಾವಡಿ ಬಂದದ್ದು. ಅವು ಮುರಣಿ ಶುಕ್ರವಾರದಲ್ಲಿ ರಿಲೀಸ್ ಆಗ್ತದೆ.
ಎನ್ನ ಬಗ್ಗೆ ಪೂರ ಇತ್ತ ಎಂಕ್ಲ ಅಸಿಸ್ಟೆಂಟ್ ಡೈರೆಕ್ಟರ್ ಪಂಡೇರು. ಅವೇ ಡೈರೆಕ್ಟರ್ ಕೂಡ ಬರೋಡಿತ್ತು. ಅಗಲು ಬಾರಿ ಬಿಜಿ ಪೂರ ಅಂತಾರ. ಎಂಕ್ಲ ಕೂಡ ಡೈರೆಕ್ಟರ್ ಫೋನ್ ಮಾಡ್ಕೊಂಡಿದ್ರು. ಸುಳ್ಯೋಡ ಎಂತಾರ ಸುಳ್ಯೋಡ ಇದೆ ಸುಧಾರಣ ಸುಳ್ಯದ ಭಾಗಗಳು ಗೊತ್ತುಂಡತ್ತ ಈ ರೋಜಿಗೆ ಪೋತು ಕುಲ್ಲೋಡು ಒಂಜನ ಸುಭಾಷ್ ಮಾಸ್ಟರ್ ಅಂತ ಕುಂತೆ. ಎಂಕ್ಲು ಮಲ್ಲ ಕಲಾವಿದರು ಅದು ನಿಮಗೆ ಪೂರ ಗೊತ್ತಿಪ್ಪು. ಡೈರೆಕ್ಟರ್ ಪೂರ ಬೇತೆ ನೆಟ್ಟು ಪೂರ ಎಂ ದುಂಬುಡ್ದೆ ಡ್ರಾಮಾ ಐಟ್ ನೆಟ್ ಮಾಡ್ತಂತೆ. ಅಂಚ ಕರಿಸತ್ತಿ ನಿತಿನ್ ಕುಕ್ವೆಲ್ರು ಅನ್ನ ಈರೊಂಜಿ ಪಾತ್ರ ಪಾಡುಡು, ಎಲ್ಲಿಯ ಎಲ್ಲಿಯ ಪಾತ್ರ ಪಾಡುವ ಅಂಡದಿ ಉಂದಿತ್ತನೆ ಅಂಚ ಮಲ್ತೆ ಧರ್ಮ ದೈವೋಡು. ಅವು ಮಾತ ಪಣ್ಣುಲ್ಲ ಎಡ್ಡೆ ಆತನ ಈರು ಮಾತ್ರ ಕ್ಯಾರೆಕ್ಟರ್ ಆ ಎಲ್ಲಿಯ ಎಡ್ಡೆ ಆತನ ಪಂಡೇರು. ಅಂದ್ರೆ ಈ ಸರ್ತಿ ಕೂಡ ಒಂದು ಚಾನ್ಸ್ ಕೊರಿಯರು ಧರ್ಮ ಚಾವಡಿ ಇಲ್ಲ ಎಲ್ಲ ಎಂಕ್ಲೊಟ್ಟಿಗೆ ಬೋರ್ಡು. ಎಂಕ್ಲದಲ್ಲ ಮಲ್ಲ ಕಲಾವಿದರನ್ನು ಪಡೆಯುತ್ತಾ ಇದ್ದೆ ಅಲ್ಲ. ಎಂಕ್ಲೆಗ್ ತೀರ್ನ ಮಟ್ಟ ಎಂಕ್ಲ ನೆನ್ ತೊಯ್ಪದ್ ಕೊಡ್ತಾ ಎಡ್ಡೆ ಆತನ ಕೂಡ ಪನ್ನದುಲ್ಲ. ಎನ್ನ ಎದುರು ಪನ್ಪು ಮತ್ತು ಎಂಚ ತಂದೆ ಹೋಲ್ತಿಕ್ಕೆ ನಂಗೆಲ್ಲ ಮಾತೆಲ್ಲ ಈರ್ನ ಪಾತ್ರ ಬಾರಿ ಶೋಕ ಅಂತ ಎಂಚ ಪನ್ಪುಂಡು. ಅಂಚನೆ ಧರ್ಮ ಚಾವಡಿ ಪನ್ಪುನ ಒಂಜಿ ವಿಭಿನ್ನ ರೀತಿಯ ಮತ್ತು ಧರ್ಮ ದೈವಲ ಅಂಚನೆ ಧರ್ಮ ದೈವ ಜನಕುಲು ದಾಯಿ ಇದು ಅಂತ ಅಂಡ ಆ ದೈವದ ನಿನ್ನು ನಮ್ಮ ಏರಿನ ಅಪಮಾನ ಆಪಲಿಕ್ಕೆ ದಾಲ ಮಂತ್ರಿಗ ಬಾರಿ ಎಡ್ಡೆ ಒಂಜಿ ಡೈರೆಕ್ಟ್ ಬಾರಿ ಶುಭ ಈ ಸರ್ತಿ ಅಂಚನೆ ಐಟು ದೈವದ ನೆಂತ ಪಾತ್ರ ಬರ್ಪು ಅವು ಏರೆಗ್ಲ ಒವ್ವೇ ಧರ್ಮದ ಏರೆಗ್ಲ ಬೇನೆ ಅವನು ರೀತಿ ಐನು ನಮ್ಮ ರೆಡಿ ಮಂತು ಕೊಡ್ತಾ ಆತ ಶೋಕದ ಅದನ್ನ ಮಾತಾಡೋದು ಖುಷಿ ಐತಿ. ಡೈರೆಕ್ಟ್ನವ್ರಿಗೆ ಜನ ಫೋಟೋಗ್ರಫಿ ಅವರು ಆ ಮ್ಯೂಸಿಕ್ ತಂದವರು ಕೂಡ ಮಾತಾಡೋದು. ಈ ನಮ್ಮ ಪುತ್ತೂರು ಸುಳ್ಯದಾಗೆಲ್ಲ ಈ ರೀತಿ ಸಿನಿಮಾ ಮಲ್ಪೋರ ಮಲ್ಪನ ಕೈಕೊಂಡಿ ಚಾಲೆಂಜ್ ಮಂತ್ಲೆಕ್ಕ ಆತ್ಮ ದಂಡ ಮಲ್ಲ ಮಲ್ಲ ದುಡ್ಡು ಬರ್ದು ದಾನ ಮಲ್ಪೇರು ಅಂದ ಈ ತುಳುಕು ಇಟ್ಟ ಇನಿ ಬಾರಿ ಉಂದುಂಡು. ತುಳು ಮಿತ್ತುಕೊಂಡು ಬಂದದ್ದು ಎಮ್ಮನೆ ಪಂಚಾಯತ್ ಸೇರ್ಸಾರು ಬಂದದ್ದು. ನಮ್ಮ ಅಸೆಂಬ್ಲಿ ನಮ್ಮ ಅಶೋಕ್ ರೈಗಳು ದೇಪಾಲ ಪಾತ್ರ ಇಪ್ಪೇರು. ಅಂಚನೆ ಅದು ನಮ್ಮ ಈ ತುಳು ಬಂದಾಗ ನಂಗೆ ಒಂಜಿ ಪ್ರೋತ್ಸಾಹ ತಿಕ್ಕು ನಮ್ಮ ಒಂಜಿ ಎಲ್ಲಿಯ ಒಂದು ಅವತ್ತಂದೆ ನಿತಿನ್ ಕುಕ್ಕುಳಿ ಯಾರು ಇಂಜಿನಿಯರ್ ಪದವಿ ಇದ್ದಾರೆ, ದುಬೈ ಜಾಬ್ ಮಾಡ್ತಿದ್ದಾರೆ. ಐನ ಬರ ಕೊಡ್ತಾರೆ ತುಂಬಿಡ್ತಾರೆ. ಅರ್ನ ಫ್ಯಾಮಿಲಿ ಕುಕ್ಕುವಲ್ಲಿ ಫ್ಯಾಮಿಲಿ ನೆಕ್ ಏನೋ ಇಲ್ಲ ಗೊತ್ತುಂಡು ಕೂಡ. ಅರ್ನ ತಿದ್ದಿಯಲ್ಲಿ ಯಕ್ಷಗಾನ ನೆಟ್ಟು ಬಾರಿ ಬಲ್ಲ ಭಾಸ್ಕರ್ ರೈ ಕುಕ್ಕುವಲ್ಲಿ ಬರ್ತದೆ. ಅಂಚನೆ ಉಂಬೆರು ರಮೇಶ್ ಕುಕ್ಕುವಲ್ಲಿ ಪೂರ ಮೇಲ ಪೊಪ್ಪಲ ಅಂಚನೆ ಅರೆ ಏನ ಕುಕ್ಕುವಲ್ಲಿ ಮಾಸ್ಟರ್ ಆತು ಎಡ್ಡೆ ಮೆಚ್ಚಿನ ಗುರು ಆತು ಉಂದು ಏನಾರು ಅಂಚ ತಾರೆಗೆ ಆ ಬಗ್ಗೆ ಎಡ್ಡೆ ಉಂದುಂಡು. ಐನ ದೆತ್ತೊಂದು ಮಾತ್ರ ಐಟ್ಲ ಹೊಸ ಹೊಸ ಜನ ಎಲ್ಲ ಬೇತೆ ಹೆಚ್ಚಿಗೆ ಇತ್ತ ನಮ್ಮ ಮಿಗಿಲು ಪೂರ ಸುಂದರ ಮಂದಾರ ಸುರೇಶ್ ಪೂರ ಪುತ್ತೂರ್ದಾಗ ಅಂಚ ಅಲ್ಲಿ ಮಾತ್ರ ಇರ್ತದೆ. ಮಲ್ಲ ಮಲ್ಲ ಹೀರೋ ಅವಳು ಅವಳು ಕೂಳ ಇದ್ದಂತೆ ಈ ಸಿನಿಮಾ ಹೀರೋ ರೀತಿ ಕೊಡೋದು ಬರ್ತದೆ ಅಂತ ಮಾತೆಲ್ಲ ಬಾರ್ತದ. ಇತ್ತೆ ಪಿಕ್ಚರ್ ಬತ್ತು ಬಿಟ್ನಾಗ ಇದು ಮಾಡ್ತಾರೆ ನಮಗೆ ಸಮೀಕ್ಷೆ ಮಾಡ್ಕೊಂಡು ಮಾತೆಲ್ಲ ಭಾರಿ ಶೋಕ ಫಿಲ್ಮ್ ನಾನು ನೀವು ಕೊಡೋದು ಬರೋದು ಮಾಡ್ಕೊಂಡು ಆತನಲ್ಲ ಎಂಕ್ಲೆ ಪ್ರೋತ್ಸಾಹ ಉಂಟು. ಅಂಚನೆ ಮಂಜು ಸರ್ ಉಲ್ಲೇರು. ಆರು ಕೊರಿಯರ್ ಆರು ಅರ್ಧಗನೆ ಮಾಡಿದ್ರಿ. ಯಾರು ತುಂಬುಳ ರಡ್ಡು ಸಿನಿಮಾ ಮಾಡ್ಕೊಂಡು ಸರ್ ಎಂಕೊಂಚ ಅವಕಾಶ ಮಂತು ಕೊರೋಡು ಬಲ ನೆಟ್ ಇತ್ತಂದ ಏನೊಂಜಿ ಬರೆದಿತ್ತೆ ಐನ ಕೂಡ ಮಲ್ಪುಲೆ ಯಾರೋ ಪ್ರೊಡ್ಯೂಸರ್ ಅಂದಿತ್ತು ಐನ ಮಲ್ಪುಲೆ ಕೂಡ ಎಲ್ಲ ಪಂಡಿತರು ಅಂದಕ್ಕಿತ್ತೆ ನಂಗೆ ದುಡ್ಡು ಪಾಡ್ನಾಗ್ಲೆ ಜನ ಕಮ್ಮಿ ಆಯ್ತು. ಓ ಆಕ್ಟ್ ಮಲ್ಪನಾಗ್ಲೇ ಕೆಲವು ಮಲ್ಪು ಸುಮಾರು ಜನ ಉಳ್ಳೆ ನಿಜ ಆಯ್ತು. ದುಡ್ಡು ಪಾಡ್ನ ಜನ ಕಮ್ಮಿ ಪಂಡ ಪಾಡ್ನ ದುಡ್ಡು ಬರ್ಪುನ ಜನ ಅನ್ಪುನ ಇತ್ತನೆಲ್ಲ ಕೋಟಿಗಟ್ಟಲೆ ದುಡ್ಡು ಪಾಡ್ಬೇಕು ಯಾಕಂದ್ರೆ ಐನ ಅದೆಲ್ಲ ಲೆಕ್ಕಾಚಾರ ಇದನ್ನ ಅವು ಅಡ್ವರ್ಟೈಸ್ಮೆಂಟ್ಗೆ ಕೋಟಿಗಟ್ಟಲೆ ಖರ್ಚು ಉಂಟು. ನಮ್ಮ ಖಾಲಿ ಫಿಲ್ಮ್ ಖರ್ಚು ಮಾಡ್ತಾ 1 ಕೋಟಿ ಖರ್ಚು ಉಂಟು. ಯಾಕಂದ್ರೆ ಯಾವ್ದು ಕೋಟಿ ನಿಮ್ಗೆ ತೂದು ಬಂದಿಲ್ಲ ಅಲ್ಲ ಪನೊಂದಿದ್ದಿ ಅಂಚಿನಂಜಿ ಎಲ್ಲ ಬಜೆಟ್ ಬಾರಿ ಕೊರ್ಲು ಜನಗಳಿಗೆ ಥಿಯೇಟರ್ ಪೊಗ್ಗಿನ ದುಡ್ಡ ಪಿದಾರ್ಥ ಫೋನೇನ ದಾಲ ಒಂಜಿ ಕೊರ್ನ ದುಡ್ಡು ಎಂಗ್ಲ ಕೊರ್ನ ದುಡ್ಡು. ಕೆಲವು ಸರ್ತಿ ಸುಮಾರು ತುಳು ಪಿಕ್ಚರ್ ಯಾನ ತೂತೆ ಯಾನ ಪೋಪೆ ತುಳು ಪಿಕ್ಚರ್ ಬಾರಿ ಆಸೆ. ಒಂಜಿ ಯಕ್ಷಗಾನ, ಒಂಜಿ ತುಳು ಒಂದು ಪಿಕ್ಚರ್ ಎಂಕ್ಲ ಬಾರಿ ಅಲ್ಲ. ಕೆಲವು ಫಿಲ್ಮ್ ಪುಲ್ಯದ ಆತು ಆಪುಜಿ ಆ ದುಡ್ಡು ಅದು ಪೋಯಿ ಒಂದು ದಿನ ಅಂದುಲ ಆಪುಂಡು. ಈ ಫಿಲ್ಮ್ಡು ಅಂಚಿನ ಒಂಜೇ ಒಂಜಿ ಪ್ರಸಂಗ ಇಜ್ಜಿ. ಅವು ನಿಕ್ಲ ಇನ್ನು ತಾಯ್ಕೊಂಡ ನಿಕ್ಲ ಮಾಧ್ಯಮದಾಗಲೇ ನಿಕ್ಲೆಗ್ ಸುಳ್ಯೋಡು ಇನಿ ಥಿಯೇಟರ್ ಜನ ಜನ ಸುಳ್ಯೋಡು ಅವೇ ದಿನ ಎಂಕ್ಲ ರಿಲೀಸ್ ಮಾಡ್ಕೊಂಡು ದಿನ ಒಂದಿತ್ತು. ಸುಳ್ಯೋಡು ಆ ಒಂದು ಕರತೆ ಉಂಡು ನಂಗೆ ಹೆಚ್ಚಿನ ಜನ ಸುಳ್ಯ ಬೆಲೆ ಒಂದು ಇದನ್ನ ಬಲತ್ತು ನಾವು ಇತ್ತನ ಥಿಯೇಟರ್ ಇಟ್ಟಿತ್ತೆ ಅವು ತಾಯಿ ಬಿಡೋದು ಅಂತ ಜನ ಗೊತ್ತಿದ್ವಿ. ಅಂತೂ ನಾನು ಅಂಚಿನ ಥಿಯೇಟರ್ ಅಂತ ಸುಳ್ಯೋಳು ಪ್ರಥಮ ಪುತ್ತೂರು, ಸುಳ್ಯ, ಮಂಗಳೂರು ಇಂಚನೆ ತುಳು ತಕ್ಕೋಗ್ತದೆ. ತುಳು ಉಳ್ಳಾನೆ ನಮ್ಮ ಈ ಕಡೆಗೆ ಕುಡ್ಲ, ಉಡುಪಿ ಮುಟ್ಟ ಉಳ್ಳಾನೆ. ಬೊಕ್ಕ ಬಾಂಬೆ ಬಾರಿ ಇಂದು ಬಾಂಬೆಲ ಅದು ಅಂತೆ ಬಾಂಬೆ ಎಡ್ಡೆ ಅದು ತುಳುವೆರ್ನಾಗ್ಲಿ ಇಪ್ಪುನೆ ಬಾಂಬೆ ಇಪ್ಪುನೆ ನಮ್ಮ ತುಳುವೆರ್ನಾಗ್ಲಿ. ಅಂಚನೆ ದುಬೈ ಇಲ್ಲ ಅಂಚನೆ ದುಬೈ ಇಲ್ಲ ಅಂತ ದುಬೈಗೆ ಫೋಟೋ ಆತೆ ಒಳ್ಳ ಒಂಜಿ ಫೋನ್ ಮಾಡಿ ಅಲ್ಪ ಫೋನ್ ಮಾಡ್ತು ಪಂಡೇರು ತುಯ್ಯ ಸೋ ರೋಡ್ ತುಯ್ಯ ಬಾರಿ ಖುಷಿ ಅನ್ನ ಈಗ ತೂತ ಅಂಚೆ ಇಂಚ ಪಂಡೇರು. ಅಂಚ ಈ ಮೂವಿ ನಿಖಿಲ್ ಸುಳ್ಯ ತಾಲೂಕುದ ಪತ್ರಕರ್ತರು ಅದನ್ನ ಬ್ಯಾಕೆ ಪುತ್ತೂರು ಕುಡ್ಲದ ಪೂರ ಎಡ್ಡೆ ನಿಕ್ಲೆನ ನಿಕ್ ದುಂಬೆ ಬರ್ತಿಂಗ್ಲ ಶುರು ಆಪೆ ದುಂಬೆ ಮೀಟ್ ಆವಡಿತ್ತದು. ಅವು ಅನಾನುಕೂಲ ಈ ನೆತ್ತ ನೆಟ್ ಡೈರೆಕ್ಟ್ ನಲ್ಲಿ ಬಂದ ತೀರ ನಿರ್ಧಾರ ಬಾಕಿ ಐನೆ. ಅಂಚತ್ ಕೊಡೆಕಾಲಂಗ್ಲ ಬತ್ತು ಗೋಡೆ ಮಂಜು ಸರ್ ಮುಂಜಾನೆ ನಮ್ಮ ಕೀರ್ತನ್ ಕೂಡ ಸೇರಿದ ಸುಭಾಷ್ ಮಾಸ್ಟರ್ ಬರ್ತೀರಿ ಬತ್ತು ಇಂಗ್ಲ ನಿಂಗ್ಲ ಕೈ ಮುಗಿದು ಕೇಂದ್ರನೇ ಆತೆ ಈ ಸಿನಿಮನು ಧರ್ಮ ಚಾವಡಿನ ಗೆಂದಾದ ಕೊಡ್ಲಿ ಜನಕುಲೆನ ಮನ ಮುಟ್ಲೆ ಕಣಿಗ್ಲೆ ಎಂಗ್ಲ ನಿನ್ನ ತೆರಿಪಾಲೆ ಮಾಡೋದು ಪಂಡೊಂದು ದೊಡ್ಡ ಪಾತ್ರ ಮುಗ್ಗುರು ವಂದಿಸೋದೇನು ಪಾತ್ರ.
ಕುಡೊಂಜಿ ವಿಚಾರ ಬುಡ್ದುಕೊಂಡು ದಾದ ಪಂಡ ನಮ್ಮ ಮೂವಿದ ಒಂಜಿ ಸಂಭಾಷಣೆಯನ್ನು ಬರೆತನಾರು ಇತ್ತೆ ಸ್ಕೂಲ್ ಲೀಡರ್ ಪನ್ಪುನಂಚಿನ ಒಂಜಿ ಮೂವಿ ತುಳುನಾಡದಾದ್ಯಂತ ಪೋವೊಂದುಂಡು. ಕತೆ ಪಂಡ ಸ್ಕ್ರೀನ್ ಪ್ಲೇ ಪೂರ ಬರೆತನಾರು ಕತೆ ನಿತಿನ್ ರೈ ಕುಕ್ವಲಿ. ಅಂಚನೆ ಸ್ಕ್ರೀನ್ ಪ್ಲೇ ಲ ಬೊಕ ಸಂಭಾಷಣೆ ಬೊಕ ಸಾಹಿತ್ಯ ಈ ಮೂಜಿ ವಿಚಾರನ್ ಬರೆತನಾರು ಪಂಡ ರಜಾಕ್ ಪುತ್ತೂರು ಪಂಡದು. ಸೊ ಆ ಒಂಜಿ ಸಾಂಗ್ ದ ಒಂಜಿ ಮಲಯಾಳಿ ಬಣ್ಣದ ತುಳುವೇದಿ ಪನ್ಪುನಂಚಿನ ಒಂಜಿ ಸಾಂಗ್ ದ ಒಂಜಿ ಕಂಪ್ಲೀಟ್ ಒಂಜಿ ಐತ ಐಕೊಂಜಿ ಜೀವ ಕೊರ್ನಾರು ಪಂಡ ರಜಾಕ್ ಪುತ್ತೂರು ಪನೊಲಿ. ಅಂಚನೆ ಕುಡೊಂಜಿ ಪಟ್ಲದಾರ್ ಪನ್ನಂಚಿನ ಗೆಂಡದ ಬರ್ಸಗ ಗರ್ಭದ ಕೊಡೆಗೆ ಪನ್ಪುನಂಚಿನ ಸಾಂಗ್ ಅವಳ ಯೂಟ್ಯೂಬ್ MRT ಪನ್ಪುನಂಚಿನ ಯೂಟ್ಯೂಬ್ ರಿಲೀಸ್ ಆತಂಡ್. ಸೊ ಐಕ್ ಸಾಹಿತ್ಯದ ಬರೇನೆ ಕೆ ಕೆ ಪೇಜಾವರ ಪಂಡದು ಕರ್ನಾಂಶ ಧರ್ಮದೈವ ಪನ್ಪುನಂಚಿನ ನಮ್ಮ ಮೂವಿಗ್ ಸಾಹಿತ್ಯದ ಬರೆಯಂಚಿನ ಕೆ ಕೆ ಪೇಜಾವರ ಆರೆ ನಿಕ್ಕಲ ಸಾಹಿತ್ಯದ ಬರೆತದೆ. ನನಾತ್ ಹೆಚ್ಚಿನ ಮಾಹಿತಿನ ಕೊರಡು ನಿಶಾಂತ್ ರೈ ಮಠದ ಬಿಟ್ಟು ನಮ್ಮ ಮೂವಿಗೆ ಸಾಂಗ್ ಬರ್ತಾರೆ. ಕರ್ನಾಟಕ ಧರ್ಮ ದೈವಗ ಮ್ಯೂಸಿಕ್ ಕಂಪೋಸ್ ಮಾಡ್ತಿದ್ದಾರೆ. ಈ ವರ್ಷ ಸಿಂಗರ್ ಆದ ನಮ್ಮ ಮೂವಿಗೆ ಮಲಯಾಳಿ ಮನ್ನದ ತುಳುವೇರಿ ಪನ್ಪುನಂಚಿನ ಸಾಂಗ್ ಪಂತೆರ್. ಒಂಜಿ ನಮ್ಮ ಮೂವಿದ ಬಗ್ಗೆ ನನ್ನಾತ್ ರಡ್ಡ್ ಒಂಜಿ ಪಾತ್ರ ಪನೊಂದು ಸುಭಾಷ್ ಚಂದ್ರ ಸರ್ ಕೇಳ.
ಮಾತೆರೆಗ್ ನಮಸ್ಕಾರ. ನಮ್ಮ ಜಿಲ್ಲೆಡ್ ಮಾತ್ರ ಅತ್ತ್, ಬಾಂಬೆಡ್ಲ ಈ ತುಳು ಸಿನಿಮಾ ಧರ್ಮ ಚಾವಡಿ ಬಾಂಬೆ 9ನೇ ತಾರೀಕಿಗೆ ಪ್ರಾರಂಭ ಆದ ಭಾರಿ ಭರ್ಜರಿಯಾದ ಶೋ ನಡತೊಂದುಂಡು. ಅಂಚೆ ನಮ್ಮ ಜಿಲ್ಲೆಡ್ ಸಾಧಾರಣ 15, 15, 14 ಥಿಯೇಟರ್ ನಿರಂತರವಾದ ಈ ಒಂದು ಧರ್ಮ ಚಾವಡಿ ಸಿನಿಮಾ ನಡತೊಂದುಂಡು. ಈ ಸಿನಿಮಾದ ಬಗ್ಗೆ ಪನ್ನುಂಡ ಬಹುಶಃ ತೂಯಿನಾಕ್ಲು ಪ್ರತಿ ಒರಿಲ ಆ ಧರ್ಮ ದೈವ ಒಂಜಿ ರೀತಿ ಇತ್ತಂಡ ಧರ್ಮ ಚಾವಡಿ ಬೊಕ್ಕೊಂಜಿ ರೀತಿ ಆವೊಂದುಂಡು. ಓಟೆ ಕೊಟ್ಟ ಐನ ಹೋಲಿಕೆ ಮಾಡ್ತಿರೋದಿತ್ತಂಡ ಕಾಂತಾರ ಕನ್ನಡಡು ಆ ರೀತಿ ಆವೊಂದುಂಡ, ಅವೇ ರೀತಿ ತುಳುಟ್ಟು ಈ ಧರ್ಮ ಚಾವಡಿ ಮೇರೆ ಸಾಧ್ಯ ಉಂಡು ಅನ್ಪುಣ ಅಡಿಗುಟ್ಟ ಈ ಒಂಜಿ ಧರ್ಮ ಚಾವಡಿಗೆ ಪುದರ್ ಬರ್ತದೆ. ನೆತ್ತ ಪೂರ ವಿಚಾರನು ಸಹ ನಿರ್ದೇಶಕರು ಬಾರಿ ಪೊರ್ಲುದ ಒಂಜಿ ಪಾತ್ರ ಮಲ್ತನ ದಯಾಕರಾಳುವೆರ್. ಅಂಚನೆ ಏನ ಒಂಜಿ ಎಲ್ಯ ಪಾತ್ರ ಮಲ್ತದೆ ಎಟ್ ಮಂಜೂರ್ಲೇರ್ ಪಂಡಾಗ ಇಂಕ್ ಬಾರಿ ಖುಷಿ ಆಂಡ್. ಆರೆನ್ ಏತೋ ವರ್ಷದ ಎಂಕ್ಲ ಮೂಲು ಸುಳ್ಯೋಡು ಆರೆನ್ ನಿರಂತರವಾದ ಭೇಟಿ ಆವೊಂದುಲ್ಲ. ಆರ್ನ ಮೇನ್ ಆತ ಏನ್ ಪನ್ಪುನು ಇತ್ತಂಡ ಒಂಜಿ ಡ್ಯಾನ್ಸ್ ಕೇರಳ ಲ ಕರ್ನಾಟಕ ಸೇರ್ದ್ ನಮ್ಮ ನೆರೆ ರಾಜ್ಯೊಡು ಅವು ಶೂಟಿಂಗ್ ಆತಂದೆ. ಬಾರಿ ಪೊರ್ಲುದ ಡ್ಯಾನ್ಸ್ ಅವು. ನೀಲೇಶ್ವರ ವರ್ಷ ನೀಲೇಶ್ವರ ಪೋತು ಡ್ಯಾನ್ಸ್ ಆಯ್ನವು, ಶೂಟಿಂಗ್ ಆಯ್ನವು. ಆ ಒಂಜಿ ಸೀನ್ ತೂಂಡ ನಿಕುಲು ಪನ್ಪಾರ್, ಅವು ಇಡೀ ಆ ಸಿನಿಮಾದ ನೆಗತ್ತು ಬರ್ಪುಂಡು. ಬೊಕ್ಕೊಂಜಿ ಬಾರಿ ಖ್ಯಾತ ಭಾಗವತರೇನ ಪಟ್ಲ ಸತೀಶ್ ಶೆಟ್ರು. ಅವು ನಮ್ಮ ಯೂಟ್ಯೂಬ್ ಕೇನಾಗ ಆತ ನಂಗೆ ಆ ಒಂಜಿ ಮನಸ್ಸಿಗೆ ನೆಮ್ಮದಿ ಯಾವ್ದಿಜ್ಜಿ. ಆಂಡ ಟಾಕೀಸ್ ಇಡೀ ಅವೊಂಜಿ ಕಡೆಗಾನಗ ಭಾರಿ ಪೊರ್ಲುಡು ಅವು ಹಾಕೊಂದುಂಡ ಪದ್ಯ ಮನ್ಪುನ ಅಡಿಗುಟ್ಟ ಆ ಒಂಜಿ ಅವೊಂದುಂಡು ಪುದರ್ ಬತ್ತೊಂದುಂಡು. ನೆತ್ತ ನಿರ್ದೇಶಕನ ಮಗಳೇ ಕಂಡನಿ ನಿತಿನ್ ರೈ ಬಂದು ಆಯನ ಬಗ್ಗೆ ಪನ್ಪುಂಡಿತ್ತಂಡ ಸುಮಾರು ವರ್ಷ 10-15 ವರ್ಷ ವಿದೇಶ ಇದ್ದದ್ದು.
ಅಲ್ಪದ ಕೆಲಸ ಕೊಡ್ದು ಊರು ಬತ್ತಿ. ಊರುಡು ಆಗ ದಾನ್ನ ಒಂಜಿ ಸಿನಿಮಾದ ಬಗ್ಗೆ ಹೆಚ್ಚಿನ ಒಲವು ಇತ್ತು. ತುಂಬ ಟ್ರೈನಿಂಗ್ ಮಾಡ್ತದೆ ಆಯ್ತಾ, ಆದರ್ಶ ಇನ್ಸ್ಟಿಟ್ಯೂಟ್ ಟ್ರೈನಿಂಗ್ ಮಾಡ್ತಾನೆ. ಇಲ್ಲ ಬರ್ತದೆ ಇಲ್ಲಾಡೆ ರಡ್ಡ್ ಟೆಲಿಫಿಲ್ಮ್ ಉಂಡೆತ್ತಿ ಧರ್ಮದೈವ ದೆಪ್ಪುದಾರೆ, ಧರ್ಮದೈವ ಫಸ್ಟ್, ಧರ್ಮದ ಸೆಕೆಂಡ್ ಮಾಡೋದು. ಬೊಕ್ಕೊಂಜಿ ಆಕೆ ಮೋಹಿನಿ ಪನ್ಪುನ ಮೂಜಿ ಟೆಲಿಫಿಲ್ಮ್ ದೆತ್ತಿ. ಧರ್ಮದೈವನು ಎನ್ನ ಇಲ್ಲಾಡೆ ಎಂಗ್ಲಡ ಧರ್ಮದೇವದ ಚಾವಡಿ ಉಂಡು ಇಲ್ಲಾಡೆ ಅವಳೇ ದೆತ್ತದು. ಆನ ದಿದ್ಯಮ್ಮೆ ರಮೇಶ್ ರೈ ಕುಕ್ವಾಡಿ ಮುಖ್ಯ ಪಾತ್ರಧಾರಿ ಅಂತ ತೆರೀಡು. ಅವೇ ಸುಂದರೈ ಮಂದಾರ ಬೊಕ ದಯಾನಂದ ಬೆಟ್ಟಪ್ಪಾಡಿ ಮುಗ್ಲ ಪಾಡ್ದು ಅವಳ ಬಾರಿ ಪೊರ್ಲಾದಿತ್ತು. ಆ ನೆಕ್ಲ ಧರ್ಮದೈವ ಟೆಲಿಫಿಲ್ಮ್ ಬಾರಿ ಪುದರ್ ಬತ್ತಂದು. ಧರ್ಮ ಬೊಕ್ಕ ಆಕೆ ಮೋಹಿನಿ ಐಕೆ ಅವಾರ್ಡ್ ಎಲ್ಲ ಬರ್ತನೆ ಮತ್ತನ ಫಿಲ್ಮ್ ಟೆಲಿಫಿಲ್ಮ್. ಐ ಬೊಕ್ಕ ಧರ್ಮ ದೈವ ಅವಳ ಪ್ರಾರಂಭ ಆಯ್ನ ಇಲ್ಲಾಡೆ. ಅಲ್ಪದ ಸೀನು ಪೂರ ಎಂಕ್ಲೆನ ಕರ್ನೂರು ಅಂತ ಅಲ್ಪಂಜಿ ಇಲ್ಲುಂಡು, ಅಲ್ಪನ ದೇವಸ್ಥಾನ ಉಂಡು, ಅಲ್ಪನೆ ಶೂಟಿಂಗ್ అయినವು. ಅವಳ ಬಾರಿ ಪುದಾರ್ ಮಾಡ್ತದೆ. ಐತ ಬುಕ್ಕ ಐತೆ ಧರ್ಮ ಚಾವಡಿ. ಈ ಧರ್ಮ ಚಾವಡಿಡ್ ಸಹ ನಿರ್ದೇಶಕರು ಪಂಡೇರಿ ಏರ್ ಮಾತ ಉಳ್ಳೇರು ಬಂತು ರಮೇಶ್ ರೈ ಕುಕ್ಕೋಡಿ ಆನ ದಿದ್ಯಮ್ಮಿ ಬೊಕ್ಕ ದಯಾನಂದ ರೈ ಬೆಟ್ಟಂಪಾಡಿ, ಸುಂದರೈ ಮಂದಾರ, ಬೊಕ್ಕ ಚೇತನ್ ರೈ ಮಾಣಿ, ಸುರೇಶ್ ರೈ, ಬೊಕ್ಕ ರಕ್ಷಣ್ ಮಾಡೋರು. ಅವೇ ರೀತಿ ಬೆಟ್ಟ ಮಾಡಿದ್ರೆ ದೀಪಕ್ ರೈ ಪಾಣಾಜೆ ಮತ್ತು ಮಾತೆರ ಪಾಡ್ದು ಮತ್ತನಂಚಿನ ಒಂಜಿ ಸಿನಿಮಾ ಒಂದು 2.5 ಗಂಟೆ ಅವು ಥಿಯೇಟರ್ ಆ ಸಮಯ ಪೋಯಿನ ಗೊತ್ತೇ ಆಪುಜಿ ತೂಯಿನಾಗ ಪಂಡೊಂದುಲ್ಲೆ. ಆತ್ ಶೋಕದ ಸಿನಿಮಾ ಬಹುಶಃ ತುಳು ಟೀತ್ರಡ್ ಬತ್ತದ ಪನ್ಪುನ ಒಂಜಿ ಪಾತೆರೆನಿ ಎಂಗ್ಲ ಕೇಳೋದಿಲ್ಲ, ಖುಷಿ ಆವೊಂದುಂಡು. ಬಹುಶಃ 100 ದಿನ ಖಂಡಿತವಾದಲ ಬಲಿಪೆರ ಸಾಧ್ಯತೆ ಉಂಡು. ನೆಕ್ ದಯಕರಾಡು ರೀತಿಯ ಪಂಡೇರು ಸುಳ್ಯೋಡು ಇಂಚಿನೊಂಜಿ ಟಾಪ್ ಸಿಜ್ಜನ್ ದಾಲ ನಿಗ್ಲು ಪೂರ ಪ್ರೆಸ್ ದಾಗ್ಲು ವರದಿಗಾರನಗ್ಲೇ ನೆಕ್ಕೆ ಹೆಚ್ಚಿನ ಒಂಜಿ ಪ್ರಚಾರ ಕೊರಡು. ನಿಜವಾದ ಕೇಳಿದ್ರೆ ಸುಳ್ಯದಾಗ ಮಸ್ತ್ ಜನ ಗೊತ್ತು ತೂದೇರು ತೂದು ಅಲ್ತು ಫೋಟೋ ಎತ್ತದೆ ಇಂಕ್ ಕಣ ಕೊಡ್ದೇರು. ಯಾನ್ ಒಂಜಿ ಎಲ್ಲಿಯ ಪಾತ್ರಡು ಭಾಗವಹಿಸದೈತೆ ಅಂಚನೆ ಬಾಲ ಸೈಕಲ್ ಉಳ್ಳೇರು ದಯಕರಡು ಮಸ್ತ್ ಎಡ್ಡೆ ಉಂಡು ಕಾರಣ ಆನ ಭಾಷುದ ಒಂಜಿ <laughs> ಪ್ರಚಾರ ಒಂದುಂಡು. ನಾಲ್ ಜನ ಹಾಸ್ಯದ ರೇಟ್ ಹಾಸ್ಯಡೆ ಪೋನುಂಡು. ಅದು ಪೊರ್ಲು ನನ್ನ ಕಡೆ ಆಯ್ತು. ಆ 2.5 ಗಂಟೆ ಆ ಸಿನಿಮಾ ಪೋಯಿನ ಗೊತ್ತೇ ಆಪುಜಿ. ಮುರಣಂಜಿ ಒಂಜಿ ಅಜ್ಜಿನ ಒಂಜಿ ಸಂದರ್ಶನ ಕೇಂದ್ರ ಆಗ ಆರಂತೆ ಪ್ರಾಯದಾರ ಆರೆಂಚ ಮಂಡನ ಆ ಕುತ್ತದ ಕೆರಿಯರ್ ಆತು ಆನ ಸ್ಟೇಟ್ಮೆಂಟ್ ಇತ್ತು. ಕುತ್ತದ ಕೆರ್ನವು ತಪ್ಪು ಆರಿಗೆ ಆತ ಬೇಜಾರಾತನ ತೂದು ಆಟೆ ಮುಟ್ಟ ಅವು ಪ್ರತಿಯೊರಿಯನ್ನು ತೂಪುನಗ್ಲೆನ ಮನಸ್ಸಿನ ಗೆಂದು ಅನ್ಪುನೆಗೆ ಸ್ಪಷ್ಟ ಅಂದು ಎಲ್ಲ. ಬಹುಶಃ ಸುಳ್ಯೊಬ್ಲ ಐದು ಭಾಗವಹಿಸಿನ ಜನ ಕಲಾವಿದರನ್ನ ಬರ್ಪೇರು, ನಿರ್ದೇಶಕರು ಬರ್ಪೇರು. ಇದು ನಮ್ಮ ಮುಳು ಆಟ್ಲೊಂಜಿ ಬೂಡುದ ಕಂಡೋಡು ಎಲ್ಲ ಕೆಸರದ ಅಂಡ ನಿತ್ತ ಉಂಡು. ಐಕ್ ಮಾತ ನಿಕ್ಲ ಬತ್ತದ ನಿಕ್ ಹೆಚ್ಚಿನ ಪ್ರಚಾರ ಕೊರಡು, ಪ್ರಚಾರ ಕೊರದು ಈ ಒಂಜಿ ಸಿನಿಮಾ ಗೆಂದವಡು ಬಣ್ಣತೆ ನಿಗಡ ಮಾತ ಮನೆ ಮಾಡ್ತೊಂದು ನಿಕ್ಲ ಮಾತೆ ನಮಸ್ಕಾರ ಮಾಡ್ತದೆ.
ಸ್ಪೆಷಲ್ ವಿಷಯದಾದ ಪಂಡ ನಮ್ಮ ಮೂವಿದ ಶೂಟಿಂಗ್ ಒಂಜಿ 5% ಸುಳ್ಯ ತಾಲೂಕು ಆತಂಡ್. ಓಲ್ ಪಂಡ ಕೆಮ್ಮನಬಲ್ಲಿ ಫಾಲ್ಸ್. ಹೀರೋಯಿನ್ ಇಂಟ್ರೊಡಕ್ಷನ್ ಪೂರ ಇಪ್ಪುನೆ ಕೆಮ್ಮನಬಲ್ಲಿ ಫಾಲ್ಸ್. ಅವೊಂಜಿ ಖುಷಿತ ವಿಚಾರ. ಅಂಚ ಪೆರುವಾಜೆಡ್ಲ ಆತಂಡ್, ನಮ್ಮ ಬೆಳ್ಳಾರೆ ಪೆರುವಾಜೆಡ್ ಅಲ್ಪಲ ಗೌರಿ ಶಾರದಾ ಅಲ್ಪ ಅಲ್ಪ ಒಂಜಿ ನಮ್ಮ ಶೂಟ್ ಆತಂಡ್. ಸೊ ಸುಳ್ಯ ತಾಲೂಕು ಆತಂಡ್, ಅಂಚನೆ ಪುತ್ತೂರು ತಾಲೂಕು. ಅಂಚನೆ ನಮ್ಮ ಸುಳ್ಯದ ಮಸ್ತ್ ಮುಟ್ಟಾಯಿನ ದೇಲಂಪಾಡಿ, ಕರ್ನೂರು ಎಂಕ್ಲೆನ ಮೂವಿದ ಆಲ್ಮೋಸ್ಟ್ ಶೂಟಿಂಗ್ ಆಯಿನ ಪಂಡ ಕರ್ನೂರು. ಕರ್ನೂರು ರತನ್ ನಾಯ್ಕರ್ನ ಇಲ್ಲಲ್ಲಿ ಆಲ್ಮೋಸ್ಟ್ ಒಂಜಿ 60% ಶೂಟಿಂಗ್ ಆಯಿನ ಪಂಡ ಫುಲ್ ಕೇರಳನೇ. ಕರ್ನೂರು, ಈಶ್ವರ ಮಂಗಿಲ, ಅಂಚನೆ ನಮ್ಮ ದೇಲಂಪಾಡಿ ಸೈಡ್. ಬೊಕ್ಕ ನಮ್ಮ ಬೆಳ್ಳಾರೆ, ಮಾಡಾವು, ಮಜಿರಡ್ಕ, ಪೆರುವಾಜೆ, ಬೊಕ್ಕ ನಮ್ಮ ಸುಳ್ಯದ ಕೆಮ್ಮನಬಲ್ಲಿ ಸರ್ವೆ. ಈತ ದಿಕ್ಕಡ್ ನಮ್ಮ ಆಲ್ಮೋಸ್ಟ್ ಶೂಟಿಂಗ್ ಆತ್ರ. ಬೊಕ್ಕ ಮೈನ್ ಅದು ಪಂಡ ಸಾಂಗ್ ಶೂಟಿಂಗ್ ಸರ್ ಪನ್ನಲೆ ನೀಲೇಶ್ವರ ಪೋದಿತ್ತ. ನೀಲೇಶ್ವರ ಆಲ್ಮೋಸ್ಟ್ ಅವ್ರು ರಿಸ್ಕ್ ದೆತ್ತೊಂದು ಮಂಜು ಸರ್ ನಗ್ಲು ಅಂಚನೆ ನಮ್ಮ ಊರ್ದಾರೆ ಮಂಜು ಸರ್.
ಫಸ್ಟ್ ಅದು ಕ್ಷಮೆಗೆ ಒಂದು ಪ್ರೆಸ್ ಮೀಟ್ ಬೇಗ ಆವಡಿತ್ತಂದು. ದಾಯೆ ಆಲ್ರೆಡಿ ಮಾತ್ರ ಡೈರೆಕ್ಟರ್ ಅಂತ ಪೂರ ಕುಡ್ಲ ಬೊಕ್ಕ ಪುತ್ತೂರು ಇಂಚಪುರ ಅಂತ ಬಿಸಿ ಇತ್ತಿನ ಪುತ್ತೂರು ಅವ್ಳು ಎತ್ತಿತ್ತಾರೆ ಪ್ರೆಸ್ ಮೀಟ್, ಬೊಕ್ಕ ಕುಡ್ಲಡ್ಲ ಎತ್ತಿತ್ತಾರೆ. ಅಂಡ ನಮ್ಮ ಸುಳ್ಯಡ್ಲೆ ಕೊಡುವ ಒಂಜಿ ಬಾರಿ ಆಸೆ ಇತ್ತಂದು. ಅಂಚ ಡೈರೆಕ್ಟರ್ ಅಂಚೆ ಪಂಡೆ, ಪ್ರೆಸ್ ಮೀಟ್ ಲೆಪ್ಪು ಅಂತ ಪಂಡೆ. ಅಂಚಾದ ಆರು ಆವು ಪಂಡೆರ್. ಆರು ಬರ್ಪುನ ಇತ್ತೆರ್, ಆರು ಒಂಜಿ ಬಿಸಿ ಹಂಗೆ ಬರ್ತಿದ್ದೇರು. ಧರ್ಮ ಚಾವಡಿ ಪಂಡ ಧರ್ಮನ ದಂಡದ ಪೋಂಡ ದೈವ ಪೂಜೆ ಪನ್ಪುನ ತೋಜವನಂಚಿನ ಎಕಡ ಸರ್ ಪಂಡಂಚನೆ ಕನ್ನಡದ ಕಾಂತಾರ ಆ ರೀತಿ ಪುದರ್ ಪಡೆದ, ಅವೇ ರೀತಿ ಇತ್ತೆ ತುಳುತ ಕಾಂತಾರ ಪನ್ಪುನ ಪುದರ್ ಪಡೆದ. ದಾಯೆ ದೈವದ ಬಗ್ಗೆ ಆ ರೀತಿ ಒಂಜಿ ಭಕ್ತಿ ಭಾವನ ತೋಜದ. ಓಲ್ಲ ದೈವದ ಬಗ್ಗೆ ಅಪಪ್ರಚಾರ ಬಂದೆ ದೈವನ ತೋಜವಂತೆ ಖಾಲಿ ಒಂಜಿ ನಮ್ಮ ಕ್ಯಾಮರಾ ಬೊಕ ನಮ್ಮ ಡೈರೆಕ್ಟರ್ನ ಒಂಜಿ ಡೈರೆಕ್ಷನ್ ಆತ್ ಶೋಕು ಬರ್ತದೆ.
ಪಿಕ್ಚರ್ ಫಸ್ಟ್ ಇಂಟರ್ವಲ್ ಮುಟ್ಟ ಮಾಮೂಲಿ ಆದ್ ಪೋಂಡಲ ಹಾಸ್ಯದ ಜೊತೆ ಬಾರಿ ಶೋಕ್ ಆದ್ ಪೋಪುಂಡು. ಓಲ್ಲ ಜನಕ್ಲೆಗ್ ಬೋರ್ ಆಪುಜಿ, ತೂವೊಂದೇ ಕುಲ್ಲೊಂದು. ಇಂಟರ್ವಲ್ ಬೊಕ್ಕ ಇಡೀ ಕತೆನೆ ತಿರ್ಗದು ಪೋಪುಂಡು. ಇಂಟರ್ವಲ್ ಬೊಕ್ಕ ಒಂಜಿ ಹೊಸ ಕ್ಯಾರೆಕ್ಟರ್ ಬರ್ಪುಂಡು. ನಾಗವಲ್ಲಿ ಸರ್ ಪಂಡೆರ್, ಅಸಿಸ್ಟೆಂಟ್ ಡೈರೆಕ್ಟರ್. ನಾಗವಲ್ಲಿ ಕ್ಯಾರೆಕ್ಟರ್ ತೂಯರ್ನೆ ಜನ ಹೋಗೋದು. ಆ ಕ್ಯಾರೆಕ್ಟರ್ ಬಣ್ಣಗನೆ ಮಾತೆರ್ಗ್ಲ ಮೈ ಜುಮ್. ಆ ಕ್ಯಾರೆಕ್ಟರ್ ಬಣ್ಣಗಳ ಅಲ್ಪ ಅಲ್ಪ ಒಂತೆ ಗೆಜ್ಜೆದ ಶಬ್ದ ಜೊತೆಗೆ ಒಂಜಿ ಕತ್ತಲದ ಸೀನ್ ಪೂರ ಆಂಡ ಒಂಜಿ ಆಪುಂಡು ಪನ್ಪುನ ಒಂಜಿ ಭಾವನೆ ಆಪುಂಡು. ಆ ಫಿಲ್ಮ್ ಲಾಸ್ಟ್ 10 ನಿಮಿಷದ ಕ್ಲೈಮ್ಯಾಕ್ಸ್ ಸೀನೆ ವಿಭಿನ್ನವಾದ ಏರ್ಲ ಎನ್ನಂದಿನಂಚಿನ ಹೋಗುದು. ಮಸ್ತ್ ಜನ ಫಿಲ್ಮ್ ಆಯ್ನ ಬೊಕ್ಕ ಲಕ್ಕದ ಉಂತುದು ಕೈ ಚಪ್ಪಾಳೆ ತಟ್ಟನಂಚಿನ ಒಂಜಿ ಫಿಲ್ಮ್ ಧರ್ಮಚಾವಡಿ. ಪ್ರಾಯದಕ್ಲು ಆ ದೈವದ ಅಂದು ತೂನಗ ಲಕ್ಕದ ಕೈ ಮುಗಿನಕ್ಲೆಲ್ಲ ಉಲ್ಲೆರ್ ಥಿಯೇಟರ್. ಆತ್ ಪೂರ ಭಕ್ತಿ ಭಾವಡ್ ಇತ್ತಿನಂಚಿನ ಫಿಲ್ಮ್ ನಿತಿನ್ ರೈ ಸರ್ ಮಲ್ತು ಕೊರ್ತೆರ್. ಓಲ್ಲ ಜನಕ್ಲೆಗ್ ಆವಡ್ ಏರೆಗ್ಲ ಆವಡ್ ಬೇಜಾರಾದ ಲೆಕ್ಕ. ಅವೇ ರೀತಿ ಸಂಭಾಷಣೆ ಡಬಲ್ ಮೀನಿಂಗ್ ಓಲೇಜ್ ಮಾತ ಫ್ಯಾಮಿಲಿ ಬತ್ತದ ಕುಲ್ಲುನಂಚಿನ ಸಿನಿಮಾ. ಕೆಲವೊಂದು ಅಂಚಿನ ತೂವಂದ್ರೆ ತೂವೆರ ಆವಂದಿನಂಚಿನ ಇಪ್ಪುಂಡು. ಇದು ದಾಳಜಿ ಮಾತ ಫ್ಯಾಮಿಲಿ ದಕ್ಲೆ ಬತ್ತು ಕುಲ್ಲುನ ಸಿನಿಮಾ. ಐದಕ್ಕ ಇಡೀ ಇತ್ತೆ ತೂನಗ ಪುತ್ತೂರುಡು ಒಂಜೊಂಜಿ ಕುಟುಂಬದಕ್ಲೆ ಬತ್ತದ ಫಿಲ್ಮ್ ತೂವೊಂದುಲ್ಲೆರ್. 30 ಜನ, 40 ಜನ ಇಂಚ ಒಂಜಿ ಕುಟುಂಬದಕ್ಲೆ ಬತ್ತದ ಫಿಲ್ಮ್ ತೂದು ಆ ಫಿಲ್ಮ್ ಎಡ್ಡಾಯಿನೆಕ ಆ ರೀತಿ ತೂವೊಂದುಲ್ಲೆರ್. ಆ ಒಂದೊಂಜಿ ತುಳು ಚಿತ್ರರಂಗಡ್ ಒಂಜಿ ವಿಶೇಷ ಅಂದ್ರೆ ಪನೊಲಿ ಧರ್ಮಚಾವಡಿ. ಆಯ್ದಕ್ಕ ಆ ಒಂಜಿ ಫಿಲ್ಮ್ ಒಂಜಿ ಎಲ್ಯ ಎಂಕ್ ಒಂಜಿ 3 ದಿನ ಶೂಟಿಂಗ್ ಇತ್ತುಂಡು. 2 ದಿನ ನೀಲೇಶ್ವರ ಶೂಟಿಂಗ್ ಮಾಡ್ತಾ ಸಾಂಗ್ ಒಂಜಿ ಕೊರಿಯೋಗ್ರಫಿ ಮಾಡಿದ್ರು. ಸಾಂಗ್ ಕೊರ್ದೆ ಡೈರೆಕ್ಟ್ ಅವಳೇ ಪೋದು ಎಂಕ್ಲು ಕೊರಿಯೋಗ್ರಫಿ ಮಾಡ್ತಾ. ಐಟ್ ಮೋಹಿನಿ ಆಟಂ, ಕಥಕಳಿ ಪೂರ ಒಂದು ಸೆಟ್ ಮಾಡ್ತದೆ. ಬಾರಿ ಶೋಕುಡು ಮಾಡ್ತಾರೆ. ಅವೇ ಆಪಣೆ ಸುತ್ತ ನೀರು ಬಾರಿ ರಿಸ್ಕ್ ದೆತ್ತೊಂದು ದೋಣಿಡ್ ಒಂಜಿ ಸೀನ್ ಅಂತ ಬಾರಿ ಶೋಕು ಬರ್ತದೆ. ಬೊಕ್ಕ ಅಲ್ತ ಸಿನಿಮಾಡ್ ಓಲ್ನ ಒಂಜಿ ಸೀನ್ ನಮ್ಮ ದುಂಬುದ ತುಳು ಫಿಲ್ಮ್ ಪೂರ ಅಂತ ಸೀನ್ ತೂಯಿನೇನೆ ತೂಯಿನೆ ಆಂಡ ಮೂಲು ಫುಲ್ ನೇಚರ್, ಫುಲ್ ಪಚ್ಚೆ ನೇಚರ್. ಬೊಕ್ಕ ತೂನಗ ಮಲಯಾಳ ಫಿಲ್ಮ್ ತೂಯಿನ ಅಂಚಿನ ಆ ರೀತಿದ ಒಂಜಿ ಸೀಕ್ವೆನ್ಸ್. ರಡ್ಡ್ ಫೈಟ್ ಸೀನ್ ಉಂಟು. ರಡ್ಡ್ ಫೈಟ್ ಲ ನಮ್ಮ ಕನ್ನಡ ಫಿಲ್ಮ್ ಗಾವಡು, ಹಿಂದಿ ಫಿಲ್ಮ್ ಗಾವಡು ಕಡಿಮೆ ಅಂಚಿನ ಫೈಟ್ ಸೀನ್ ಬಾರಿ ಶೋಕ್ ಫೈಟ್ ಮಾಡ್ತಾರೆ. ಸಾಂಗ್ ಅಂತೂ ಭಾರಿ ಶೋಕು ಸಾಂಗ್. ಬರೆದು ಐಕ್ ಮ್ಯೂಸಿಕ್ ಕೊಡ್ತಾರೆ, ಭಾರಿ ಶೋಕ್ ಆಗ್ತದೆ ಸಾಂಗ್. ಅಂಚಾದ ಬೊಕ್ಕೊಂಜಿ ಹೈಲೈಟ್ ಪಂಡ ಪಟ್ಲ ಸತೀಶ್ ಸರ್ ಆರು ಪಂಡಂಚಿನ ಆ ಸಾಂಗ್ ಲಾಸ್ಟ್ ಆ ಸೀನ್ ಬರ್ಕೊಂಡು ಮೈ ರೋಮಾಂಚನ ಆ ರೀತಿ ಆ ಫಿಲ್ಮ್ ತೆಗೆದುಕೊಡ್ತಾನೆ. ಅಂಚಾದ ಮಾತ್ರ ಪತ್ರಕಿತ್ರ ಪತ್ರ ಮಿತ್ರರ ಪನ್ಪುನ ಒಂಜಿ ವಿಷಯ, Tulu Film ಎಂಕ್ಲ ಸುಳ್ಯಡ್ಲ ರಿಲೀಸ್ ಆವಡಿತ್ತು. ಥಿಯೇಟರ್ದ ಒಂಜಿ ಸಮಸ್ಯೆ, ಥಿಯೇಟರ್ ರಿಲೀಸ್ ಆಪುಜಿ. ಆಂಡ ನಿಕ್ಲ ಒಂಜಿ ಪ್ರಚಾರ ಸುಳ್ಯದಕ್ಲು ಬರ್ತದ ಪುತ್ತೂರು ತೂದು ಧರ್ಮಚಾವಡಿ ನನಾತ್ ಗೆಂದವಡು ಪನ್ಪುನ ಒಂಜಿ ಎನ್ನ ವಿಜ್ಞಾಪನೆ. ಮಾತ್ರ ಇಲ್ಲ, ಧನ್ಯವಾದ.
ಫಿಲ್ಮ್ ಪಂಡ ಬಜೆಟ್ ನನಲ ಎಂಕ್ಲು ಟೋಟಲ್ ಲೆಕ್ಕ ಮಂತಿಜಿ, ಬಟ್ ಒಂಜಿ 40ರ್ದು ಮಿತ್ತ್ ಕ್ರಾಸ್ ಆವೊಂದು, 40 ಲಕ್ಷ.
ಅದು ಬಜೆಟ್.
ಪ್ರೊಡ್ಯೂಸರ್
ಆರು ಕೊರೊಂದೇ ಇತ್ತಾರೆ.
ಕೊರೊಂದುಲ್ಲೆ.
ಕೊರೊಂದೇ ಇತ್ತು. ಆರು ಐದು ಬಜೆಟ್ ಬಗ್ಗೆ ಕ್ಯಾರೆ ಅಂತಿದ್ದಾರೆ ಆರು ಪನ್ನಾತೆ. ಬೊಕ್ಕೊಂಜಿ ವಿಶೇಷ ಪಂಡ ಎನ್ಮ ತಿಂಗೊಳ್ಡ ಆಯ್ನ ಫಿಲ್ಮ್ ಮಸ್ತ್ ಡಿಲೇ. ಜನ್ಮ ತಿಂಗೊಳ್ಡೆ ಫಿಲ್ಮ್ ಅನ್ನ ಅಕ್ಲ ಅಂತದ್ದು 19 ಜುಲೈಗೆ 19 ಫಸ್ಟಿಗೆ ಅಕ್ಲೆ ಅನೌನ್ಸ್ ಮಾಡಿರ್ತಾರೆ. ಅವೇ ಡೇಟಿಗೆ ಅಕ್ಲೆ ರಿಲೀಸ್ ಮಾಡ್ತಾರೆ.
ಒಟ್ಟು 28 ದಿನ ಶೂಟಿಂಗ್ ಮಾಡ್ತದೆ.
ಎಂಕುಲ ಇದು ಆಕ್ಟ್ ಅಂತಂದು ಎಂಕ್ಲೆಗ್ಲ ಇನ್ನ ಉಳ್ಳು ಪೊದು ಮನೆ ತೂಣ ಇಚ್ಚ ಆತರ ಎಂಕ್ಲೆಗೆ.
ದಯಾಕರ್ ಸರ್ ಒಂಜಿ ಕಾಮಿಡಿ ರೋಲ್ ಮಾಡ್ತಾರೆ, ಬಾರಿ ಸೂಪರ್. ಅದು ನಿಜವಾದ ಆರು ಆ ರೀತಿ ಒಂಜಿ ಕಾಮಿಡಿ ರೋಲ್ ಮಾಡ್ತಾರೆ ಪನ್ಪುನ ವಿಶೇಷ. ಬಾರಿ ಶೋಕ್ ಮಾಡ್ತಾರೆ. ಆರ್ನೊಟ್ಟಿಗೆ ಮನೀಶ್ ಉಲ್ಲೇತ.
ಮನೀಶ್ ಶೆಟ್ಟಿ.
ಮನೀಶ್ ಶೆಟ್ಟಿ ಅಕ್ಲ ಜಂತ ಕಾಂಬಿನೇಷನ್ ಬರ್ಪುಂಡು. ಒಂಜಿ ಮೂಜಿ ನಾಲ್ಕು ಸೀಟ್ ಬರ್ತದೆ, ಸೂಪರ್.
ಸುಂದರ್ ರೈಕ್ಲು ಅಂಚನೆ ನಮ್ಮ ಕಾಮಿಡಿ ಕಿಲಾಡಿ ಖ್ಯಾತಿದ ಗಣರಾಜ್ ಭಂಡಾರಿ.
ಕಾಮಿಡಿ ಅಲ್ಲ, ವಲ್ಗರ್ ಪಾತ್ರ
ಬೊಕೊಂದಾದ ಪಂಡ
ಜನಕ್ಕೆ ಮೆಚ್ಚುಗೆ ಆಯ್ಕೆ ಮಾಡಿದ್ದಾರೆ.
ಅಂಚ.
ಇಡೀ ಮೂವಿಡ್ ಒಂಜಿ ಲಾಸ್ಟ್ ಮೈನ್ ಅದ್ದಾರ ಪಂಡ ರಡ್ಡ್ ಧರ್ಮದಾಗ್ಲೇನಲ ಒಂಜಿ ಸಾಮರಸ್ಯನ ಸಾರ್ನ ದೃಶ್ಯ ಉಂಟು. ಪಂಡ ಹಿಂದೂ ಆದಿಪ್ಪು, ಮುಸ್ಲಿಂ ಆದಿಪ್ಪು, ಮಾತ ಧರ್ಮದಾಗ್ಲ ಒಂಜೆ ಪನ್ಪುನ ಒಂಜಿ ಸಾಮರಸ್ಯ ಸಾರ್ನ ದೃಶ್ಯ ಉಂಟು. ಅಂಚನೆ ಕೇರಳ ಬೊಕ್ಕ ನಮ್ಮ ತುಳುನಾಡದ ಒಂಜಿ ಬಾರ್ಡರ್ ನಡಪುನಂಚಿನ ಕತೆ. ನಮ್ಮ ಮಾತೆರ್ಲ ನಂಬೊಂದಿಪ್ಪುನಂಚಿನ ಒಂಜಿ ವಿಷ್ಣುಮೂರ್ತಿ ದೈವದ ಒಂಜಿ ಕಾರ್ಣಿಕದ ಕತೆ.
ರೈಟ್ ಬೈ ಸೀರಿಯಲ್.
<laughs>
<laughs>